ಸಮಸ್ತರಿಗೂ ನಮಸ್ಕಾರ. Devi's Kitchenಗೆ ಆತ್ಮೀಯವಾದಂಥ ಸ್ವಾಗತ. ನಾನು sridevi. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಕಲ್ತ್ಕೊಳ್ತಾ ಇದ್ದೀರ ಒಂದು ಸೊಗಸಾದ ದಂಟಿನ ಸೊಪ್ಪಿನಿಂದ ಮಾಡಬಹುದಾದಂಥ ಚಟ್ನಿ. ಸಾಮಾನ್ಯವಾಗಿ ಮನೆಗಳಲ್ಲಿ ನೀವು ಸೊಪ್ಪಿಂದ ಹುಳಿ ಮಾಡ್ತೀರಾ, ಅಥವಾ ಪಲ್ಯ ಮಾಡ್ತೀರಾ, ಅಥವಾ ಮಸೊಪ್ಪು ಅಂತ ಹಾಗೆ ಮಾಡ್ತೀರಾ. ಆದರೆ ಈ ಚಟ್ನಿ ಮಾಡಿದ್ದು ಯಾವತ್ತಾದರೂ ಉಂಟಾ? ಖಂಡಿತ ಇಲ್ಲ ಅಂತಂದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಚಟ್ನಿ. ಅನ್ನಕ್ಕೆ ಇರ್ಬೋದು, ಮುದ್ದೆಗೆ ಇರ್ಬೋದು, ಅಥವಾ ಅನ್ನ ಹುಳಿ ಕಲಿಸ್ಕೊಂಡು ಅದ್ರ ಜೊತೆ ತಿನ್ಬೋದು. ಈರುಳ್ಳಿ ಒಂದು ಜೊತೆಗಿದ್ದಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇಂಥ ಸೊಗಸಾದಂತಹ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಸುಲಭ, ಆದರೆ ತುಂಬ ರುಚಿಯಾದಂಥ ಚಟ್ನಿ. ಅಲ್ಲದೆ ಸೊಪ್ಪು ಗೊತ್ತು ನಿಮಗೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸೊ ಅದನ್ನು ಯಾವ ರೀತಿಯಲ್ಲಿ ಹೇಗೆ ಹೇಗೆ ಮಾಡಿ ತಿಂದರೂ ಕೂಡ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇರುತ್ತೆ ಅಂತ ಹೇಳ್ತಾ ಈ ಸೊಗಸಾದಂತಹ ರುಚಿಕರವಾದಂತಹ ಸೊಪ್ಪಿನ ಚಟ್ನಿಯನ್ನು ಮಾಡುವ ಬಗೆಯನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಈ ಮೆನು ಅಂತಂದಿರಿ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಇದೆ. ಏನಪ್ಪ ಅಂತಂದರೆ, ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನ ಚಟ್ನಿ ಮಾಡೋದು ಹೇಗೆ ಅಂತ. ಅದನ್ನು ಕಲ್ತ್ಕೊಳ್ಳೋಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇನ್ನೂ ಚಾನಲ್ಗೆ ಖಂಡಿತವಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಎಲ್ಲರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಏನೇನು ಬೇಕಾಗುತ್ತೆ ಇದಕ್ಕೆ ಅಂತ. ಜೀರಿಗೆ 1 ಚಮಚ, ದಂಟಿನ ಸೊಪ್ಪು 1 ಕಟ್ಟು, ಇದಲ್ಲದೆ ಬೇರೆ ಸೊಪ್ಪನ್ನು ಕೂಡ ಬಳಸ್ಬೋದು. ಅಲ್ಲದೆ ಸಾಸಿವೆ 1 ಚಮಚ ಬೇಕಾಗುತ್ತೆ ಒಗ್ಗರಣೆಗೆ. ಹಾಗೆ ಜೀರಿಗೆ 1 ಚಮಚ ಬೇಕಾಗುತ್ತೆ. ಆನಂತರದಲ್ಲಿ ಮೆಂತ್ಯ ಕಾಲು ಚಮಚೆಯಷ್ಟು ಮೆಂತ್ಯ ಬೇಕಾಗುತ್ತೆ. ನಂತರದಲ್ಲಿ ಕಾಲು ಚಮಚೆಯಷ್ಟು ಹಿಂಗನ್ನು ಕೂಡ ಬಳಸಬೇಕಾಗತ್ತೆ. ಇನ್ನು ಹಸಿ ಮೆಣಸಿನಕಾಯಿ, ಇದು ನಿಮ್ಮ ಖಾರಕ್ಕೆ ತಕ್ಕ ಹಾಗೆ, ಖಾರ ಇದ್ದಷ್ಟು ರುಚಿಯಾಗಿರುತ್ತೆ, ಆದ್ದರಿಂದ ಖಾರ ಬಳಸಿ. ಇನ್ನು ಹುಣಸೆ ಹಣ್ಣು ಒಂದು ಸಣ್ಣ ನೆಲ್ಲಿಕಾಯಿನ ಗಾತ್ರ, ಅದು ಕೂಡ ರುಚಿಗೆ ತಕ್ಕಷ್ಟು ಬಳಸ್ಕೊಳ್ಳಿ. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಂತರದಲ್ಲಿ ಎಣ್ಣೆ. ಆ ನಂತರದಲ್ಲಿ ನೋಡೋಣ ಬನ್ನಿ, ಈ ಸೊಪ್ಪು ಇದೆಯಲ್ಲ, ದಂಟಿನ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ಯಾಕಂದರೆ ಮಣ್ಣಿರುತ್ತೆ, ಹಾಗಾಗಿ ಮೊದಲೇ ಚೆನ್ನಾಗಿ ಶುಚಿಯಾಗಿ ತೊಳೆದಿಟ್ಕೊಳ್ಳಿ. ಆ ತೊಳೆದ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಸೊ ಸಣ್ಣದಾಗಿ ಹೆಚ್ಚಿದಾಗ ಯಾಕೆ ಏನು ಬೆನಿಫಿಟ್ ಅಂದರೆ ಬೇಗ ಬೇಯೋದಕ್ಕೆ ಅನುಕೂಲ ಆಗುತ್ತೆ. ಈಗ ನಾವು ಒಲೆಯನ್ನು ಹಚ್ಕೊಂಡು ಅದ್ರ ಮೇಲೆ ಒಂದು ಬಾಣಲೆಯನ್ನು ಇಡೋಣ. ಬಾಣಲೆಗೆ ಒಂದು 3ರಿಂದ 4 ಚಮಚೆಯಷ್ಟು ಎಣ್ಣೆಯನ್ನು ಹಾಕೋಣ. ಯಾಕೆಂದರೆ ಇಡೀ ಸೊಪ್ಪು ಎಣ್ಣೆಯಲ್ಲೇ ಬೇಯಬೇಕು, ಹಾಗಾಗಿ ಇದಕ್ಕೆ ನೀರು ಹಾಕೋದಿಲ್ಲ. ಸೊ ಅದರಿಂದ ಎಣ್ಣೆ ಬೇಕಾಗುತ್ತೆ. ಆ ನಂತರದಲ್ಲಿ ಸಾಸಿವೆ ಹಾಕಿ ಅದು ಚಿಟಪಟ ಅಂದ ತಕ್ಷಣ ಜೀರಿಗೆಯನ್ನು ಹಾಕಿ, ಆ ನಂತರದಲ್ಲಿ ಈ ಒಂದು ಕಾಲು ಚಮಚೆಯಷ್ಟು ಮೆಂತ್ಯವನ್ನು ಏನು ತೊಗೊಂಡಿರ್ತೀರ ಅದನ್ನು ಕೂಡ ಹಾಕ್ಬಿಡಿ. ಇವೆಲ್ಲವೂ ಆದ ನಂತರ ನಾವೀಗ ಏನು ಮಾಡಬೇಕಾದ್ರೆ ಹಿಂಗು, ಆ ಹಿಂಗನ್ನು ಕೂಡ ಈಗಲೇ ಹಾಕ್ತಾಯಿದ್ದೀವಿ. ಇದನ್ನು ಹಾಕಿದ ನಂತರ ನಾವೀಗ ಹಸಿ ಮೆಣಸಿನಕಾಯನ್ನು ಹಾಕಬೇಕು. ನಾ ಆಗಲೇ ಹೇಳಿದೆ ನಿಮ್ಮ ರುಚಿಗೆ ತಕ್ಕಷ್ಟು ಅಂತ. ಹಸಿ ಮೆಣಸಿನಕಾಯನ್ನು ಇದಕ್ಕೆ ಹಾಕಿದ ತಕ್ಷಣವೇ ಸೊಪ್ಪು ಹಾಕಬೇಕು, ಯಾಕಂದರೆ ಮೆಣಸಿನಕಾಯಿ ಸಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ಸೊಪ್ಪು ಹಾಕ್ತಾ ಹೋಗಿ. ಇದಿಷ್ಟು ಹಾಕಿದ ನಂತರದಲ್ಲಿ ಒಂದು 3ರಿಂದ 4 ಸತಿ ಚೆನ್ನಾಗಿ ಎಲ್ಲವನ್ನು ಕೂಡ ಬಾಡಿಸ್ಕೊಳ್ತಾ ಹೋಗಬೇಕು. ಸೊಪ್ಪು ನೀರಿನಂಶ ಇರುತ್ತೆ, ನೀರಿನಂಶ ಹೋಗಬೇಕು, ಜೊತೆಗೆ ಅದರಲ್ಲೇ ಬೇಯಬೇಕಾದ್ರಿಂದ ಚೆನ್ನಾಗಿ ಬಾಡಿಸ್ತಾ ಹೋಗಿ. ಇನ್ನು ಈ ಸೊಪ್ಪು ಬೇಗ ಬೇಯಬೇಕು ಅಂತ ನಮ್ಗೆ ಅನಿಸಿದಾಗ ನಾವು ಏನು ಮಾಡಬೇಕಾಗತ್ತೆ ಅಂದರೆ, ಈ ಸೊಪ್ಪು ಅರ್ಧಂಬರ್ಧ ಆಗಿರುವಂಥ ಹಂತದಲ್ಲಿ ನಾವೀಗ ಇದಕ್ಕೆ ಉಪ್ಪು ಹಾಕಿಬಿಟ್ರೆ ಇನ್ನೂ ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ಹುಣಸೆಹಣ್ಣನ್ನು ಫಸ್ಟು ಹಾಕ್ಕೊಳ್ಳಿ. ಅಂದರೆ ಒಂದು ಹೇಳಿದ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಇದಕ್ಕೆ ಹಾಕ್ಬಿಟ್ಟು ಆ ನಂತರದಲ್ಲಿ ಉಪ್ಪು ಕೂಡ ಹಾಕ್ಬಿಡಿ. ಉಪ್ಪು ಎರಡು ಹಾಕಿದ ನಂತರ ಚೆನ್ನಾಗಿ ಬಾಡಿಸ್ತಾ ಹೋಗಿ. ಸೊ ಈಗ ನೀವು ಮೇಲೆ ಏನೂ ಹಾಕೋಷ್ಟಿಲ್ಲ, ಎಲ್ಲ ಏನೇನು ಪದಾರ್ಥಗಳನ್ನು ನೀವು ಹಾಕಬೇಕಿತ್ತೋ ಅಷ್ಟನ್ನು ಹಾಕಿ ಆಯಿತು. ಸೊ ಹಾಕ್ತಾ ಹಾಕ್ತಾ ಇದನ್ನೆಲ್ಲ ಬಾಡಿಸ್ಕೊತಾ ಹೋದರೆ ನೋಡಿ ಸೊಪ್ಪು ಚೆನ್ನಾಗಿ ಶ್ರಿಂಕ್ ಆಗಿ ಬೆಂದಿದೆ. ಸೊ ಈ ಹಂತಕ್ಕೆ ಬಂದಾಗ ನೀವು ಸೊಪ್ಪು ನೋಡಿ ಬೆಂದಿದೆ. ಚೆನ್ನಾಗಿ ಬೆಂದಾಗ ಆರಿಸ್ಬಿಡಿ, ಒಲೆಯನ್ನು ಆರಿಸಿ ಅದನ್ನು ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ ನಂತರ ನೋಡಿ ಈ ರೀತಿ ನೀರಿನ ಅಂಶ ಹೋಗಬೇಕು. ಸೊ ನೀರಿನ ಅಂಶ ಸ್ವಲ್ಪ ಇರುತ್ತೆ, ಪರವಾಗಿಲ್ಲ. ಆದರೆ ಈ ರೀತಿ ಆದ ನಂತರ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ನೀರಿರುತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಬಿಡಿ. ಮೇಲೆ ಇವಾಗ ರುಬ್ಬುವಾಗ ನಾವು ನೀರು ಹಾಕ್ಕೊಳ್ಳಿಲ್ಲ. ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಗಂಧದ ಥರ ನೀವು ಇದನ್ನು ಪೇಸ್ಟ್ ಮಾಡ್ಕೊಂಬಿಡಿ. ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ನೀವು ಚಟ್ನಿಯನ್ನು ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿಯಾದಂಥ ಮಾಡಿದಂಥ ಚಟ್ನಿಗೆ ಮೇಲೆ ಒಗ್ಗರಣೆ ಗಿಗ್ಗರಣೆ ಏನೂ ಬೇಕಾಗಿಲ್ಲ. ಸೊಗಸಾದಂಥ ದಂಟಿನ ಸೊಪ್ಪಿನ ಚಟ್ನಿ ರೆಡಿ ಟು ಈಟ್. ಸೊ ಈ ಒಂದು ಸೊಪ್ಪಿನ ಚಟ್ನಿಯನ್ನು ನಾನು ಆಗಲೇ ಹೇಳಿದಾಗೆ ಮುದ್ದೆ ಜೊತೆ, ಅನ್ನದ ಜೊತೆ, ಅನ್ನ ಸಾಂಬಾರು ಜೊತೆಗೆ ರುಚಿಗೆ ಕಲಿಸ್ಕೊಳ್ಳೋದಕ್ಕೆ ತಿನ್ಬೋದು. ಬರೀ ನೀವು ಅನ್ನ ಚಟ್ನಿಯನ್ನು ಕಲಿಸ್ಕೊಂಡು ತಿಂದರೆ, ಅದ್ರ ಜೊತೆಗೆ ಒಂದು ಈರುಳ್ಳಿಯನ್ನು ಹೆಚ್ಕೊಂಡು ತಿಂದರೆ ಸಕ್ಕತ್ತಾಗಿರುತ್ತೆ. ಸೊ ಯಾವುದೇ ಪದಾರ್ಥಕ್ಕೆ ಹೊಂದುವಂಥದ್ದು. ಇನ್ನು ರೊಟ್ಟಿ ಚಪಾತಿಗಾಗತ್ತಂದರೆ ಎಲ್ಲಿ ಯಾವ ಥರ ಬೇಕಾದರೂ ನೀವು ಇದನ್ನು ಬಳಸ್ಕೋಬೋದು. ಅದ್ಭುತವಾದಂಥ ರುಚಿ, ಕಡಿಮೆ ಇಂಗ್ರೀಡಿಯೆಂಟ್ಸ್, ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ತುಂಬಾ ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಸೊ ಇಷ್ಟು ಹಾಕಿ ಮಾಡಿ ಕೊಡಿ ಮನೆಯವ್ರಿಗೆ, ಕೇಳಿ ಹೇಗಿತ್ತು ಅಂತ. ಸೊ ಈ ರುಚಿಯನ್ನು ನೀವು ಅನುಭವಿಸ್ಬೇಕಾದ್ರೆ ಖಂಡಿತ ಮಾಡಬೇಕು. ಮಾಡಿ ನೋಡಿ, ರುಚಿ ಹೇಳಿ ಅಂತ ಹೇಳ್ತಾ
ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಇದು Devi's Kitchen.
ಅಡುಗೆ ಕಲಿಯೋರಿಗೆ ಅಂಗೈನಲ್ಲಿರುವಂಥ ಪಾಕಶಾಲೆ.